ದೆಹಲಿಯಲ್ಲಿ ರೆಬೆಲ್ ನಾಯಕರು ಸಭೆ ಸೇರಿದರು. ಇದಕ್ಕೆ ಪೂಜೆ ನೆಪವಾಗಿತ್ತು. ಕೇಂದ್ರ ಸಚಿವ ವಿ ಸೋಮಣ್ಣ ಅವರ ಮನೆಯಲ್ಲಿ ಪೂಜೆಯ ಕಾರಣಕ್ಕೆ ದೆಹಲಿಯಲ್ಲಿ ನಾಯಕರು ಜಮಾವಣೆಗೊಂಡಿದ್ರು. ಇದರ ನಡುವೆಯೇ ಸೋಮಣ್ಣ ಮೂಲಕ ಸಂಧಾನದ ಸಂದೇಶ ರವಾನೆಯಾಗಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಎಪ್ಪತ್ತೆರಡು ಗಂಟೆಯ ನೋಟಿಸ್. ರೆಬೆಲ್ ನಾಯಕ ಬಸನಗೌಡ ಪಾಟೀಲ್ರಿಗೂ ಬಿಜೆಪಿ ಹೈಕಮಾಂಡ್ ಕಳಿಸುವ ನೋಟಿಸ್ಗಳಿಗೂ ಬಹಳ ಹತ್ತಿರದ ಸಂಬಂಧ ಇದ್ದಂತೆ ಕಾಣ್ತಾ ಇದೆ. ಈ ನೋಟಿಸ್ಗಳನ್ನೇ ಒಂದು ರೀತಿಯಲ್ಲಿ ಹೈಕಮಾಂಡ್ನ ಪ್ರೇಮ ಪತ್ರದ ರೀತಿಯಲ್ಲಿ ಯತ್ನಾಳ್ ನೋಡ್ತಾ ಇರುವಂಗೆ ಕಾಣ್ತಾ ಇದೆ. ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರ್ದು ಅಂತ ಅವರು, ನನ್ನ ಮೇಲೆ ಇದೇ ಕಾರಣಕ್ಕೆ ಕ್ರಮ ಕೈಗೊಳ್ಳಬಾರ್ದು ಅಂತ ಇವರು, ಹೀಗೆ ನೋಟಿಸ್ ಮತ್ತು ಉತ್ತರಗಳು ಇದುವರೆಗೆ ನಡೆದಿವೆ. ಈಗ ಮತ್ತೊಂದು ನೋಟಿಸ್ ರವಾನೆಯಾಗಿದೆ. ಅದು ಸೋಮಣ್ಣ ಅವರ ಮನೆಯಲ್ಲಿ ಪೂಜೆ ಹೆಸರಿನಲ್ಲಿ ಅವರಲ್ಲಿ ಹೋಗಿ ಅವರಿಗೆ ಹೈಕಮಾಂಡ್ನಿಂದ ಸಂದೇಶ ರವಾನೆ ಆಗಿದೆ, ನಿಮ್ಮನ್ನೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೇ ನಾವು ಮುಂದಿನ ತೀರ್ಮಾನವನ್ನು ಕೈಗೊಳ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾಗಲೇ ಮತ್ತೊಂದು ನೋಟಿಸ್ ಬಂದಿದೆ. ಅದಕ್ಕೆ ಎಪ್ಪತ್ತೆರಡು ಗಂಟೆಗಳ ಡೆಡ್ಲೈನ್ ಕೊಟ್ಟಿರುವಂಥದ್ದನ್ನು ನೋಡ್ತಾ ಇದ್ದರೆ ಮ್ಯಾಟ್ರ್ ಸ್ವಲ್ಪ ಸೀರಿಯಸ್ ಆಗಿರುವಂತೆ ಕಾಣ್ತಾ ಇದೆ. ಹಾಗಿದ್ರೂ ಇದನ್ನು ಯತ್ನಾಳ್ ಹೇಗೆ ಎದುರಿಸ್ತಾರೆ, ಏನು ನಡೀತಾ ಇದೆ ಬಿ ಜೆ ಪಿಯಲ್ಲಿ, ಅಸಲಿಗೆ ಬಿ ಜೆ ಪಿಯ ಸದ್ಯದ ಪರಿಸ್ಥಿತಿಯನ್ನು ನಿಭಾಯಿಸೋದಕ್ಕೆ ಈ ನೋಟಿಸ್ ಸಾಕಾಗುತ್ತಾ, ಎಲ್ಲದರ ಬಗ್ಗೆನ ಒಂದು ವರದಿಯನ್ನು ನಿಮಗೆ ಮೊದಲಿಗೆ ತೋರಿಸ್ತೀನಿ. ಮತ್ತು ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ ಇರುವಂಥದ್ದು ದಿಲ್ಲಿಗೆ ಕೈ ಚೆಂಡು. ಕೇವಲ ಬಿ ಜೆ ಪಿ ನಾಯಕರು ಮಾತ್ರ ಅಲ್ಲ, ಕಾಂಗ್ರೆಸ್ ನಾಯಕರು ಕೂಡ ದೆಹಲಿಯ ಯಾತ್ರೆಯನ್ನು ಶುರು ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ದೆಹಲಿಯಲ್ಲಿದ್ದಾರೆ ಸರ್ಕಾರಿ ಕಾರ್ಯನಿಮಿತ್ತ. ಎಲ್ಲರೂ ಕೂಡ ಹೋಗ್ತಾರೋ ಸರ್ಕಾರಿ ಕಾರ್ಯನಿಮಿತ್ತನೇ ಅಂತ ಅವರು ಹೇಳ್ಕೊಳ್ತಾರೆ. ಅವರನ್ನು ಸೇರೋದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ದೆಹಲಿಗೆ ಹೋಗುವ ನಿರೀಕ್ಷೆ ಇದೆ. ಜೊತೆಗೆ ದಲಿತ ನಾಯಕರು ಕೂಡ ದೆಹಲಿಗೆ ಹೋಗುವಂಥ ಸಾಧ್ಯತೆ ಇದೆ. ಹೋದವರೆಲ್ಲ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಬೇಕು ಅಂತ ಪ್ರವಾಸದ ಪಟ್ಟಿಯನ್ನು ರೆಡಿ ಮಾಡಿಕೊಂಡಿದ್ದಾರೆ. ಹಾಗೆ ಅವರ ಪ್ರವಾಸದ ಪಟ್ಟಿಯಲ್ಲಿ ಯಾರನ್ನ ಭೇಟಿಯಾಗಬೇಕು ಅನ್ನೋದನ್ನು ನೋಡ್ತಾ ಹೋದರೆ ಅಲ್ಲಿ ಕಾಣುವಂಥದ್ದು ಎರಡೇ ಹೆಸರು. ಒಂದು ಎ ಐ ಸಿ ಸಿ ಅಧ್ಯಕ್ಷರು ಹಾಗೂ ಕರ್ನಾಟಕದವರೇ ಆಗಿರುವಂತಹ ಹಿರಿಯ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಇನ್ನೊಬ್ಬರು ಎ ಐ ಸಿ ಸಿಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಕೆ ಸಿ ವೇಣುಗೋಪಾಲ್. ಇವರಿಬ್ಬರನ್ನ ಭೇಟಿಯಾಗುವಂಥದ್ದು ದೆಹಲಿಗೆ ಹೋಗ್ತಿರುವಂಥ ಕೈ ನಾಯಕರ ಉದ್ದೇಶ. ಬಹಳ ಕುತೂಹಲದ ಅಂಶ ಇಲ್ಲಿ ಒಂದನ್ನು ನಾವು ಪಾಯಿಂಟ್ ಔಟ್ ಮಾಡಲೇಬೇಕು. ಇವರ ಭೇಟಿಯ ಪಟ್ಟಿಯಲ್ಲಿ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಹೆಸರು ಇಲ್ಲ. ಇತ್ತೀಚೆಗೆ ಸುರ್ಜೇವಾಲಾ ಅವರ ಮೇಲೆ ಈ ಗುಂಪು ಬಹಳ ಬೇಸರವನ್ನು ಹೊಂದಿದೆ ಅನ್ನುವಂಥದ್ದಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ. ಎಸ್ ಸಿ ಎಸ್ ಟಿ ನಾಯಕರು ಒಂದು ಡಿನ್ನರ್ ಕೂಟ ಮಾಡೋಣ ಅಂತ ಹೇಳಿದರೆ ಅದನ್ನು ನಿಲ್ಲಿಸಬೇಕು ಅಂತ ಒಂದು ಫರ್ಮಾನ್ ಹೊರಡಿಸಿದರು. ಈ ಕಾರಣದಿಂದ ಇವರೆಲ್ಲರೂ ಕೂಡ ಮುನಿಸ್ಕೊಂಡಿರುವಂಥದ್ದು ಸರ್ವೇ ಸಾಮಾನ್ಯ, ಸಹಜ. ಹಾಗಾದರೆ ದಿಲ್ಲಿಗೆ ಹೋಗಿರುವಂತಹ ಕೈ ಚೆಂಡು ಏನು ಮಾಡುತ್ತೆ, ಯಾವ ಕಾರಣ, ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಈಗ ಮೊದಲ ಸುದ್ದಿ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಎಪ್ಪತ್ತೆರಡು ಗಂಟೆಯ ನೋಟಿಸ್. ಇದು ಎಪ್ಪತ್ತೆರಡು ಗಂಟೆಯ ನೋಟಿಸ್. ಅಂದರೆ ಎಪ್ಪತ್ತೆರಡೇ ಗಂಟೆ ಒಳಗಡೆ ಅವರು ಬಂದು ಉತ್ತರವನ್ನು ಕೊಡಬೇಕಂತೆ. ಹಿಂದೆಲ್ಲ ಎಂಟು ದಿವಸ ಹತ್ತು ದಿವಸ ಕೊಡ್ತಾಯಿದ್ರು, ಈಗ ಮೂರೇ ಮೂರು ದಿವಸ, ಮೂರು ದಿವಸದಲ್ಲಿ ಉತ್ತರ ಕೊಡಬೇಕು. ಅಷ್ಟು ತರಾತುರಿಯಲ್ಲಿ ಇದ್ದಾರೆ ಬಿ ಜೆ ಪಿಯ ಹೈಕಮಾಂಡ್ ನಾಯಕರು ಕೂಡ. ಆದರೆ ಈ ನೋಟಿಸ್ಗೆ ಯತ್ನಾಳ್ರ ಉತ್ತರ ಏನಿರುತ್ತೆ ಅದು ಮತ್ತೊಂದು ಕುತೂಹಲ. ಅದರ ಬಗ್ಗೆ ವರದಿ ನಿಮಗೆ ತೋರಿಸ್ತೀನಿ.
ಪಕ್ಷದ ಎಲ್ಲ ನಿಷ್ಠಾವಂತ ಮುಖಂಡರು ಚರ್ಚೆ ಮಾಡ್ಬೋದು.
ಈ ಸಮಸ್ಯೆನ ಬಗೆಹರಿಸಬೇಕು ಅನ್ನೋ ಮನೋಭಾವ ಯಾರಿಗೂ ಇಲ್ಲ. ಇದು ಹಿಂಗೆ ಮುಂದುವರಿಬೇಕು ಅಂತ ಕೆಲವರು ತುಂಬ ಇಷ್ಟಪಡ್ತಾ ಇದ್ದಾರೆ.
ಸಂಧಾನ ಇಲ್ರಿ, ಅಂಥದ್ದೊಂದು ಸಂಧಾನ ಆಗುವಂಥ ಏನು ಅವಶ್ಯಕತೆ ಇಲ್ಲ.
ರಾಜ್ಯ ಬಿಜೆಪಿ ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳುವ ಲಕ್ಷಣಗಳೇ ಕಾಣ್ತಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದ ರೆಬಲ್ಸ್ ಟೀಮ್ ಹಾಗೂ ವಿಜಯೇಂದ್ರ ದೆಹಲಿಯಲ್ಲಿರೋವಾಗ್ಲೇ ಎರಡೂ ಬಣಗಳು ಆಕ್ಟಿವ್ ಆಗಿವೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದಿರುವ ಯತ್ನಾಳ್ ಟೀಮ್ ಹೈಕಮಾಂಡ್ ಭೇಟಿಗೆ ನಾನಾ ಕಸರತ್ತು ಮಾಡಿದೆ. ಹೀಗಿರುವಾಗ್ಲೇ ಬಿಜೆಪಿ ಹೈಕಮಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಶಾಕ್ ನೀಡಿದೆ. ಪದೇ ಪದೇ ಪಕ್ಷ ವಿರೋಧಿ ನಡೆ ನುಡಿಗಳನ್ನು ಆಡ್ತಿರೋ ಬಗ್ಗೆ ವಿವರಣೆ ನೀಡುವಂತೆ ನೋಟಿಸ್ ನೀಡಿದೆ. ಕೇಂದ್ರೀಯ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್. ರಬರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್, ಬಿಜೆಪಿ ಪಕ್ಷದ ವಿರುದ್ಧ ನೀವು ಆಕ್ರೋಶಭರಿತರಾಗಿ ಮಾತನಾಡುವುದು ಹಾಗೂ ಪಕ್ಷದ ಶಿಸ್ತನ್ನು ಉಲ್ಲಂಘಿಸುತ್ತಿರುವುದನ್ನು ಪಕ್ಷ ಗಮನಿಸಿದೆ. ಬಿಜೆಪಿ ಪಕ್ಷದ ಸಂವಿಧಾನ, ನೀತಿ ನಿಯಮಾವಳಿಗಳಿಗೆ ಧಕ್ಕೆಯಾಗುವ ರೀತಿಯ ನಡೆ ನಿಮ್ಮದಾಗಿದೆ. ಈ ಹಿಂದೆಯೂ ನೀಡಿದ ನೋಟಿಸ್ಗೆ ಉತ್ತರಿಸಿದ್ದು ಪಕ್ಷದ ಚೌಕಟ್ಟಿನಲ್ಲಿ ನಡೆದುಕೊಂಡು ಹೋಗುತ್ತೇನೆ ಎಂಬ ನಿಮ್ಮ ಆಶ್ವಾಸನೆಗಳಿಗೆ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದೀರಿ. ನಿಮ್ಮ ವಿರುದ್ಧ ಪಕ್ಷ ಯಾಕೆ ಕ್ರಮ ಕೈಗೊಳ್ಳಬಾರದು ಎಂಬುದಕ್ಕೆ ವಿವರಣೆ ನೀಡಿ. ಈ ನೋಟಿಸ್ ಸಿಕ್ಕ ಎಪ್ಪತ್ತೆರಡು ಗಂಟೆಗಳಲ್ಲೇ ಶಿಸ್ತು ಸಮಿತಿಗೆ ವಿವರಣೆ ನೀಡಿ. ಎಪ್ಪತ್ತೆರಡು ಗಂಟೆಯೊಳಗೆ ವಿವರಣೆ ನೀಡದಿದ್ದರೆ ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಪಕ್ಷದ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗುವುದು. ಓಂ ಪಾಠಕ್, ಸದಸ್ಯ, ಕೇಂದ್ರೀಯ ಶಿಸ್ತು ಸಮಿತಿ. ಇದಕ್ಕೂ ಮುನ್ನ ರಾಜ್ಯದವರೂ ಆದ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಹೊಸಮನೆ ಪೂಜೆ ನೆಪದಲ್ಲಿ ಎಲ್ಲರೂ ದಿಲ್ಲಿಯಲ್ಲಿ ಸಭೆ ಸೇರಿದ್ರು. ಲಿಂಗಾಯತ ನಾಯಕರೆಲ್ಲರೂ ಪ್ರತ್ಯೇಕ ಸಭೆ ಮಾಡಿದ್ರು. ಸಭೆಯಲ್ಲಿ V Somanna, Basavaraj Bommai, Murugesh Nirani, Mahesh Kumatalli, Arvind Bellad, B P Harish, N R Santosh ಭಾಗಿಯಾಗಿದ್ರು. ಇಲ್ಲಿ ರೆಬಲ್ಸ್ ಟೀಮ್ಗೆ ಒಂದು ಸಂದೇಶ ರವಾನೆ ಮಾಡಲಾಯಿತು. ರೆಬಲ್ ನಾಯಕರ ಕೋಪ ತಣಿಸಲು ಹೈಕಮಾಂಡ್ ವೇದಿಕೆ ಕಲ್ಪಿಸಿತ್ತು. ರೆಬಲ್ ನಾಯಕರಿಗೆ ಬುದ್ಧಿ ಹೇಳಲು ಹೈಕಮಾಂಡ್ ವಿ ಸೋಮಣ್ಣಗೆ ಜವಾಬ್ದಾರಿ ನೀಡಿತ್ತು. ಸೋಮಣ್ಣ ಸಂಧಾನಕ್ಕೂ ಕೇರ್ ಮಾಡಲಿಲ್ಲ ರೆಬಲ್ ನಾಯಕರು. ನಮ್ಮನ್ನು ಪಕ್ಷದಲ್ಲಿ ಕೆಟ್ಟದಾಗಿ ನಡೆಸಿಕೊಳ್ಳಲಾಗುತ್ತಿದೆ ಎಂದು ಸಿಟ್ಟು ಹೊರಹಾಕಿದ್ರು. ನಾವು ಹೈಕಮಾಂಡ್ ನಾಯಕರೊಂದಿಗೆ ಮಾತನಾಡಬೇಕೆಂದು ಪಟ್ಟು ಹಿಡಿದ್ರು. ಆದ್ರೆ ವಿ ಸೋಮಣ್ಣ ಮನೆಯಿಂದ ಹೊರಬಂದ್ಮೇಲೆ ಹೇಳಿದ್ದೇ ಬೇರೆ.
ರೆಬಲ್ಸ್ ವಿಶ್ವಾಸ ಪಡೆದೇ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡುತ್ತೇವೆ. ರಾಜ್ಯಾಧ್ಯಕ್ಷರ ಬಗ್ಗೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತೀವಿ. ಯಾವುದೇ ತರಾತುರಿ ಆಯ್ಕೆ ಇಲ್ಲ ಎಂಬ ಸಂದೇಶ ರವಾನೆಯಾಗಿದೆಯಂತೆ. ಯಾವುದೇ ಗಡಿಬಿಡಿ ಬೇಡ, ಗೊಂದಲ ಆಗೋದು ಬೇಡ, ನಾವು ಎಲ್ಲರ ವಿಶ್ವಾಸವನ್ನ ತೆಗೆದುಕೊಂಡು ರಾಜ್ಯಾಧ್ಯಕ್ಷರ ನೇಮಕ ಮಾಡ್ತೇವೆ ಎಂಬ ಭರವಸೆ ನೀಡಿದ್ದಾರಂತೆ. ಕರ್ನಾಟಕದ ಪರಿಸ್ಥಿತಿ ಹಿನ್ನೆಲೆ ತೆಗೆದುಕೊಂಡೇ ನಿರ್ಣಯ ಮಾಡ್ತೇವೆ. ರಾಜ್ಯಾಧ್ಯಕ್ಷರ ಆಯ್ಕೆಯ ಚರ್ಚೆಗಾಗಿ ಮತ್ತೊಂದು ವೇದಿಕೆ ಕೊಡ್ತೇವೆ. ಮುಂದೊಂದು ದಿನ ದೆಹಲಿಗೆ ಕರೆಸಿ ಚರ್ಚೆ ಮಾಡೇ ತೀರ್ಮಾನ ಮಾಡ್ತೇವೆ ಎಂದು ಹೇಳಿದ್ದಾರಂತೆ. ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವನ್ನು ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿದೆ. ಒನ್ ಸೈಡ್ ನಿರ್ಧಾರ ಆಗುತ್ತೆ ಎಂಬುದು ಈಗಂತೂ ಇಲ್ಲ ಎಂಬ ಸಂದೇಶವನ್ನ ಮಾಡಿದ್ದಾರಂತೆ ಸೋಮಣ್ಣ.
ಕರ್ನಾಟಕದ ಬಿ ಜೆ ಪಿಯ ಪರಿಸ್ಥಿತಿ ಬಗ್ಗೆ ಈಗಾಗಲೇ ಸೋಮಣ್ಣವರಿಗೆ ಸಂದೇಶ ಬಂದಿದೆ. ಏನಂದರೆ ಎಲ್ಲರ ವಿಶ್ವಾಸ ತಗೊಂಡೇ ಮುಂದಿನ ದಿವಸಗಳಲ್ಲಿ ನಾವು ರಾಜ್ಯಾಧ್ಯಕ್ಷರ ಬಗ್ಗೆ ಚರ್ಚೆ ಮಾಡ್ತೀವಿ. ಎಲ್ಲ ನಾಯಕರ ಜೊತೆಗೆ ಚರ್ಚೆ ಮಾಡಿನೇ ಮುಂದೆ ನಿರ್ಣಯ ಮಾಡ್ತೀವಿ. ಅವರು ದಿಲ್ಲಿ ಕರೆಸ್ಬೋದು ಅಂತ ಸಂದೇಶ ಇದೆ. ಪಕ್ಷದ ಹಿರಿಯ ಮುಖಂಡರಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಈ ಒಂದು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ. ಅದು ಏನು ಒನ್ ಸೈಡ್ ಆಗ್ತದೆ ಅನ್ನುವಂಥದ್ದು ಏನಿತ್ತು ಅದು ಇಲ್ಲ. ನಾವು ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತದೆ. ರಾಜ್ಯಾಧ್ಯಕ್ಷರ ಚುನಾವಣೆಗಿಂತ ಮೊದಲಾಗ್ತೈತೆ, ಅದಾದ ಮ್ಯಾಗ ಏನು ಮಾಡಿ ಅಂದ್ರೆ ಅದಕ್ಕೆ ಮೀಟಿಂಗ್ ಮಾಡ್ತಾರೆ.
ದೆಹಲಿಯ ಸೋಮಣ್ಣ ಮನೆಯ ಸಭೆಗೆ ಹೋಗುವ ಮುನ್ನವೂ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಯತ್ನಾಳ್.
ಏನು ಸಂಧಾನ ಇಲ್ರಿ, ಅಂಥದ್ದೊಂದು ಸಂಧಾನ ಆಗುವಂಥ ಏನು ಅವಶ್ಯಕತೆ ಇಲ್ಲ. ಪಕ್ಷಕ್ಕೆ ಹೊಸ ಒಂದು ಚೈತನ್ಯ ತುಂಬುವಂಥ ಕೆಲಸ ಆಗಬೇಕು. ಅವರು ಟೆನ್ಷನ್ ಆಗಿ ನನಗೆ ಗೊತ್ತಿಲ್ಲ, ಆದ್ರೆ ನಾವು ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೆನ್ಷನ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಎಲ್ಲರೂ ನಮ್ಮ ಒಂದು ವಿಚಾರಕ್ಕೆ ಸಹಮತಿದ್ದಾರೆ. ನಾವು ಅಷ್ಟೇ ಕಾನ್ಫಿಡೆಂಟ್ ಇದ್ದೀವಿ. ನಾವು ಅಷ್ಟೇನು ಭಯಭೀತರಾಗಿಲ್ಲ. ಏನಪ್ಪ ಅಂತೇಳಿ ನಾವು ಕಾನ್ಫಿಡೆಂಟ್ ಇದೀವಿ. ಹೈಕಮಾಂಡ್ ನಮ್ಮ ಅಂತಿಮ ಬಾಸ್. ನಾವು ವಿಶ್ವಾಸದ ಆಧಾರದ ಮೇಲೆ ಪಕ್ಷದ ಕಾರ್ಯಕರ್ತರು ಹೊರತು ಅಡ್ಜಸ್ಟ್ಮೆಂಟ್ ಗಿರಕಿಗಳ ಅಲ್ಲ.
ಈ ಮಧ್ಯೆ ರಾಜ್ಯ ಬಿಜೆಪಿ ಜಗಳದ ಬಗ್ಗೆ ರಾಜ್ಯ ನಾಯಕರು ಅಸಮಾಧಾನ ಹೊರಹಾಕಿದ್ದಾರೆ.
ಒಂದು ಗುಂಪು ನಮ್ಮ ಪಕ್ಷದಲ್ಲೇ ಹಿರಿಯರು ಯತ್ನಾಳ್ ಅವರು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ವಿರೋಧದ ಹೇಳಿಕೆಗಳು ಕೊಡ್ತಾ ಇದ್ರು ಸಹ ನಮ್ಮ ಪಕ್ಷದ ಕೆಲವು ಮುಖಂಡರುಗಳು, ನಮ್ಮ ರಾಜ್ಯದ ಮುಖಂಡರುಗಳು ಅವ್ರ ಜೊತೆ ಚರ್ಚೆ ಮಾಡಿ, ಇವ್ರ ಜೊತೆ ಚರ್ಚೆ ಮಾಡಿ ಇಬ್ಬರನ್ನು ಒಟ್ಟಿಗೆ ಕುಂಡ್ರಿಸುವಂಥದ್ದಾಗಲಿ ಅಥವಾ ನೀವು ಈ ರೀತಿ ಮಾತಾಡಿದ್ರೆ ಪಕ್ಷಕ್ಕೆ ಮುಜುಗರ ಆಗತ್ತೆ ಅನ್ನೋದಾಗಲಿ ಯಾವುದೂ ಸಹ ಒಂದು ಕೆಲಸನೂ ಮಾಡದೆ ಈ ಸಮಸ್ಯೆನ ಬಗೆಹರಿಸಬೇಕು ಅನ್ನೋ ಮನೋಭಾವ ಯಾರಿಗೂ ಇಲ್ಲ.
ಪಕ್ಷದ ಬೆಳವಣಿಗೆಗಳ ಬಗ್ಗೆ ಆಗಾಗ್ಗೆ ಅಸಮಾಧಾನ ಹೊರಹಾಕುತ್ತಿರುವ ಮಾಜಿ ಸಿಎಂ ಡಿವಿ ಸದಾನಂದಗೌಡ ಕೂಡ ಪತ್ರ ಬರೆಯುವ ಮೂಲಕ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದ್ದಾರೆ.
ಪಕ್ಷ ಸಂಘಟನೆ, ಜನಪರ ರಾಜಕೀಯ, ಬೂತ್ ಮಟ್ಟದ ತಂತ್ರ, ನಾಯಕತ್ವದಿಂದಲೇ ದೆಹಲಿ ಗೆಲುವಾಗಿದೆ. ಆದರೆ ಕರ್ನಾಟಕದಲ್ಲಿ ಇದಕ್ಕೆ ತದ್ವಿರುದ್ಧವಾದ ಸ್ಥಿತಿ ಇದೆ. ಆಂತರಿಕ ಕಲಹ, ಸಂಘಟನಾತ್ಮಕ ದೌರ್ಬಲ್ಯವಿದೆ. ಗುಂಪು ರಾಜಕಾರಣದಿಂದ ಕಾರ್ಯಕರ್ತರಲ್ಲಿ ಅಸಮಾಧಾನವಿದೆ. ಸ್ವಂತ ರಾಜಕೀಯ ಲಾಭಕ್ಕೆ ಒಡಕುಂಟು ಮಾಡಲಾಗ್ತಿದೆ. ಒಡಕು ಸರಿಪಡಿಸದೇ ಹೋದ್ರೆ ಚುನಾವಣೆಯಲ್ಲಿ ಕಠಿಣ ಸವಾಲು ಎದುರಿಸಬೇಕಾಗುತ್ತೆ. ಪಕ್ಷದ ಯಶಸ್ಸು ಯಾರೊಬ್ಬರ ಸಾಧನೆಯಲ್ಲ. ಪಕ್ಷ ಬಲಿಷ್ಠವಾಗಬೇಕಾದ್ರೆ ಎಲ್ಲ ನಾಯಕರು ಒಗ್ಗೂಡಬೇಕು. ಪಕ್ಷದ ಹಿತಾಸಕ್ತಿ ಮೊದಲಿಗಿಟ್ಟು ಎಲ್ಲರೂ ಒಗ್ಗೂಡಬೇಕು. ಪಕ್ಷದ ಒಳಾಂಗಣ ಶುದ್ಧವಾಗಬೇಕು ಎಂದು ಸಂದೇಶ ರವಾನೆ ಮಾಡಿದ್ದಾರೆ ಸದಾನಂದಗೌಡರು. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ವಿಜಯೇಂದ್ರ ನಡೆ ಕೂಡ ನಿಗೂಢವಾಗಿ ಉಳಿದಿದೆ. ದೆಹಲಿಗೆ ಹೋಗಿರುವ ವಿಜಯೇಂದ್ರ ಅಧ್ಯಕ್ಷಗಿರಿಯ ಉಳಿವಿಗಾಗಿ ಒಳಗೊಳಗೆ ತಂತ್ರಗಾರಿಕೆ ಮಾಡ್ತಿದ್ದಾರೆ. ರೆಬಲ್ಸ್ ಕೂಡ ಒಳ ಆಟ ಆಡ್ತಾನೇ ಇದ್ದಾರೆ. ಎಲ್ಲದಕ್ಕೂ ಶೀಘ್ರದಲ್ಲೇ ಉತ್ತರದ ಜೊತೆಗೆ ಮುಕ್ತಿಯೂ ಕಾಣಲಿದೆ. Bureau report, news eighteen.
ಹೀಗೆ ಬಿ ಜೆ ಪಿಯಲ್ಲಿ ನೋಟಿಸ್ಗಳ ಮೇಲೆ ನೋಟಿಸ್ ರವಾನೆ ಆಗುತ್ತೆ. ಆದರೆ ನೋಟಿಸ್ನ ಪರಿಣಾಮ ಮಾತ್ರ ಯಾವುದೇ ರೀತಿಯಾದ ಆದಂತೆ ಇದುವರೆಗಿನ ಇತಿಹಾಸದಲ್ಲಿ ಕಂಡಿಲ್ಲ. ಇನ್ನು ಮುಂದಿನ ಈ ಎಪ್ಪತ್ತೆರಡು ಗಂಟೆಯ ನೋಟಿಸ್ ಇದು ನಿಜಕ್ಕೂ ಕೂಡ ಏನಾದರೂ ಬದಲಾವಣೆಯನ್ನು ತರುತ್ತಾ ಅನ್ನೋದನ್ನು ಕುತೂಹಲದಿಂದ ನೋಡಬೇಕಾಗಿದೆ ಅಷ್ಟೇ. ಆದರೆ ಒಂದು ಅಂಶವನ್ನು ಯತ್ನಾಳ್ರು ಪದೇ ಪದೇ ಹೇಳ್ತಾ ಇದ್ದಾರೆ, ನಾವು ವಿಶ್ವಾಸದ ಮೇಲೆ, ಹೈಕಮಾಂಡರ ಮೇಲೆ ವಿಶ್ವಾಸ ಇಟ್ಟಿರುವಂತಹ ನಾಯಕರು ಮತ್ತು ನಾವು ವಿಶ್ವಾಸದ ಮೇಲೆ ಇರುವಂತಹ ಕಾರ್ಯಕರ್ತರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೀಗಾಗಿ ಹೈಕಮಾಂಡನ್ನು ಕೂಡ ಒಂದಿಷ್ಟು ಇಕ್ಕಟ್ಟಿಗೆ ಸಿಲುಕಿಸುವ, ನೈತಿಕವಾಗಿ ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನವನ್ನು ಮಾಡುವಂತಹ ಕೆಲಸವನ್ನು ಯತ್ನಾಳ್ರು ಕೂಡ ಮುಂದುವರಿಸ್ತಿರುವಂಥದ್ದು ಸ್ಪಷ್ಟ ಇದೆ. ಬಿ ಜೆ ಪಿ ನಾಯಕರು ದೆಹಲಿಯಲ್ಲಿದ್ದಾರೆ. ದೆಹಲಿಯಲ್ಲಿ ಒಂದಿಷ್ಟು ಸಭೆಗಳು, ಒಂದಿಷ್ಟು ರೆಬೆಲ್ ಸಭೆಗಳು, ಹೈಕಮಾಂಡ್ ನಾಯಕರ ಭೇಟಿ ಯತ್ನ ಇವೆಲ್ಲವೂ ಕೂಡ ನಡೀತಾನೆ ಇದ್ದಾವೆ. ಕಳೆದ ಒಂದು ವಾರ ಹದಿನೈದು ದಿವಸದಲ್ಲಿ ಕೂಡ ಇದೇ ಪ್ರಕ್ರಿಯೆ ಬಿ ಜೆ ಪಿಯವರದ್ದು ನಡೀತಾ ಇದೆ. ಇದರ ನಡುವೆ ಕಾಂಗ್ರೆಸ್ನವರು ಕೂಡ ತಮ್ಮ ಹೈಕಮಾಂಡ್ ಭೇಟಿಯ ಪ್ರಯತ್ನದಲ್ಲಿದ್ದಾರೆ. ಇಲ್ಲೂ ಕೂಡ ಒಂದಿಷ್ಟು ಪ್ರಮುಖ ಉದ್ದೇಶಗಳಿದ್ದಾವೆ, ಅವುಗಳ ನಿಮಗೆ ಹೇಳ್ತಾ ಹೋಗ್ತೀನಿ. ಭಾಳ ಮುಖ್ಯವಾಗಿ ಇಲ್ಲಿ ಈಗ ಸದ್ಯಕ್ಕೆ ದಿಲ್ಲಿಗೆ ಕೈ ಚೆಂಡು ಹೋಗಿರುವಂಥದ್ದು ದೆಹಲಿ ಅಂಗಳವನ್ನು ತಲುಪಿದ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ. ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು, ಇದು ಸದ್ಯಕ್ಕೆ ಸಿದ್ದರಾಮಯ್ಯನವರ ತಂಡದ ಒಂದು ಭಾಳ ಪ್ರಮುಖವಾದಂಥ ಅಜೆಂಡಾದ ರೀತಿಯಲ್ಲಿ ಕಾಣ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಸತೀಶ್ ಜಾರಕಿಹೊಳಿಯವರು ಈ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮುಂದುವರಿಸಿದಂಗೆ ಕಾಣ್ತಿದೆ. ಡಿ ಕೆ she ವಿರುದ್ಧ ಹೈಕಮಾಂಡ್ ಮುಂದೆ ದಲಿತಾಸ್ತ್ರ ಪ್ರಯೋಗವನ್ನು ಮಾಡ್ತಾ ಇದ್ದಾರಾ ಅಂತ ಹೇಳಿ, ಅಂದರೆ ಸಾಕು ಡಿ ಕೆ ಶಿವಕುಮಾರ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಉಪಮುಖ್ಯಮಂತ್ರಿಯಾಗಿ ಇಟ್ಕೊಂಡಿದ್ದು ಸಾಕು, ಅವರ ಬದಲಿಗೆ ಬೇರೊಬ್ಬರನ್ನು ಮಾಡಿಕೊಡಿ ಅನ್ನುವಂತಹ ಬೇಡಿಕೆಯನ್ನು ಮುಂದಿಡುವಂತಹ ಪ್ರಯತ್ನವನ್ನು ಮತ್ತು ಅದನ್ನು ಈಗ ಬದಲಾವಣೆ ಮಾಡೋದಿದ್ರೆ ದಲಿತರು ದೊಡ್ಡ ಸಂಖ್ಯೆಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕೈ ಹಿಡಿದಿರುವುದರಿಂದ ಮತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಎಲ್ಲ ಸೀಟ್ಗಳನ್ನು ಕಾಂಗ್ರೆಸ್ ಗೆದ್ದಿರೋದ್ರಿಂದಾಗಿ ಈಗ ನಮಗೆ ಆ ಅವಕಾಶವನ್ನು ಮತ್ತೊಮ್ಮೆ ಕೊಡಬೇಕು. ಕಾಂಗ್ರೆಸ್ನಲ್ಲಿ ತಣ್ಣಗಾಗಿಲ್ಲ, ದಲಿತ ಸಚಿವರುಗಳು. ದಲಿತ ಸಚಿವರುಗಳು ಅವ್ರಿಗೆ ಅವರದೇ ಆದಂತಹ ಸಿಟ್ಟುಗಳಿದ್ದಾವೆ, ಅವರದೇ ಆದಂತಹ ಬೇಡಿಕೆಗಳಿದ್ದಾವೆ, ಅವರದೇ ಆದಂತಹ ಅಜೆಂಡಾ ಇದೆ. ಮತ್ತು ವಿಶೇಷವಾಗಿ ಇಲ್ಲಿ ವರಿಷ್ಠರ ಸೂಚನೆ ಬಳಿಕವೂ ಕೂಡ ಸಭೆಯ ಮೇಲೆ ಸಭೆಗಳು ಮುಂದುವರೆದಿದ್ದಾವೆ. ನೆಪ ಬೇರೆ ಬೇರೆ ಸಿಗುತ್ತೆ. ಸ್ವಾಮೀಜಿ ಬಂದಿದ್ರು ಅಂತಕೊಂಡು ಸೇರಿಕೊಂಡು ಒಂದು ಸಭೆ, ಆ ಸಭೆಯಲ್ಲಿ ಆಗಿರುವಂತಹ ಚರ್ಚೆಗಳ ವಿಚಾರಕ್ಕೆ ಬಂದಾಗ, ಆಂತರಿಕವಾಗಿ ಸಿಗ್ತಾ ಇರುವಂತಹ ಮಾಹಿತಿ ವಿಚಾರಕ್ಕೆ ಬಂದಾಗ ಇದು ಅಷ್ಟು ಸಿಂಪಲ್ ಆಗಿ ನಡೀತಾ ಇಲ್ಲ ಅಂತ ಹೇಳಿ ವರಿಷ್ಠರ ಸೂಚನೆ ಬಳಿಕವೂ ಕೂಡ ಸಭೆ ಮೇಲೆ ಸಭೆಯನ್ನು ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬೆಳಗ್ಗೆ ಖರ್ಗೆ ಅವರ ಜೊತೆಗೆ ಸಭೆ, ಸಂಜೆ ಆಪ್ತರ ಸಭೆಯನ್ನು ಕೂಡ ನಡೆಸಿದ್ದಾರೆ. ಇಲ್ಲಿ ಖರ್ಗೆ ಅವರನ್ನು ಕೂಡ ಭೇಟಿಯಾಗಿ ಅವರ ಜೊತೆಗೂ ಕೂಡ ಚರ್ಚೆಯನ್ನು ನಡೆಸಲಾಗಿದೆ. ಆಪ್ತ ನಾಯಕರುಗಳ ಸಭೆಯನ್ನು ಕೂಡ ಕರೆದಿರುವಂಥದ್ದು. ಇವೆಲ್ಲವೂ ಕೂಡ ಪರಮೇಶ್ವರ್ ನೇತೃತ್ವದಲ್ಲಿ ಡಿ ಕೆ ಶಿಗೆ ದಲಿತ ದಾಳವನ್ನು ಹಾಕ್ತಾ ಇದ್ದಾರೆ. ಪರಮೇಶ್ವರ್ ಅವ್ರಿಗೆ ಅವರ ಉದ್ದೇಶ, ಅವರ ಗುರಿ ಸಾಧನೆ ಆಗಬೇಕು ಅಂತೇಳಿ ಆದರೆ ಅದರ ಮೊದಲ ಚರಣ ಇದೆಯಲ್ಲ, ಅದು ಶುರುವಾಗುವಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಯ ಮೂಲಕವಾಗಿ ಅಂತೇಳಿ ಅವ್ರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಬೇಕಾದ ಪ್ರಯತ್ನವನ್ನು ಅವರು ಕೂಡ ಮುಂದುವರಿಸಿದ್ದಾರೆ. ದಾವಣಗೆರೆಯಲ್ಲಿ ವಾಲ್ಮೀಕಿ ಗೆಸ್ಟ್ ಹೌಸ್ನಲ್ಲಿ ಸಭೆಯನ್ನು ಕೂಡ ನಡೆಸಲಾಗಿದೆ. ದಾವಣಗೆರೆಯ ವಾಲ್ಮೀಕಿ ಗೆಸ್ಟ್ ಹೌಸ್ನಲ್ಲಿ ಸಭೆಯನ್ನು ನಡೆಸಲಾಗಿದೆ. ಮತ್ತು ವಿಶೇಷವಾಗಿ ದಲಿತ ಸಮಾವೇಶಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಅವರು ಮಾಡಿದ್ರಲ್ಲ, ಅದಾದ ನಂತರ ಅದೊಂದು ರೀತಿಯಲ್ಲಿ ಅನವಶ್ಯಕವಾಗಿ ದಲಿತ ಸಚಿವರನ್ನು ಕೆರಳಿಸಿದಂತಾಗಿದೆ. ನಾವು ಸೇರ್ತಿದ್ದ ಒಂದು ಸಭೆಗೆ ಇವರು ಆ ಸಭೆಯನ್ನೇ ಮಾಡಬೇಡಿ, ಡಿನ್ನರ್ ಮೀಟಿಂಗೇ ಮಾಡಬೇಡಿ ಅನ್ನೋ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಯಾಕೆ ಸುಮ್ಮನೆ ಇರಬೇಕು ಅಂತೇಳಿ ಅಸಮಾಧಾನಗೊಂಡಿದ್ದಾರೆ ದಲಿತ ಸಚಿವರುಗಳು. ಅದೇ ಕಾರಣಕ್ಕಾಗಿ ಮುಂದುವರೆದು ಅವರೀಗ ದೆಹಲಿ ಮಟ್ಟದಲ್ಲೂ ಕೂಡ ತಮ್ಮ ಲಾಬಿಯನ್ನು ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಖರ್ಗೆ ಅವರಿಗೆ ಪರಮೇಶ್ವರ್ ಅವರು ದೂರು ನೀಡಿದ್ದಾರೆ ಅನ್ನುವಂತಹ ಮಾಹಿತಿಯು ಕೂಡ ಇದೇ ಸಂದರ್ಭದಲ್ಲಿರುವಂಥದ್ದು. ಖರ್ಗೆ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ದೂರನ್ನು ಕೊಟ್ಟಿದ್ದಾರೆ ಶಿವಕುಮಾರ್ ಅವರ ವಿಚಾರದಲ್ಲಿ. ಯಾಕಂದರೆ ನಾವು ದಲಿತ ನಾಯಕರುಗಳು ಸೇರಿ ಒಂದು ಸಭೆ ನಡೆಸಬೇಕು ಅಂತೇಳಿ ಹೋದಾಗ, ಒಂದು ಡಿನ್ನರ್ ಪಾರ್ಟಿಯನ್ನು ಮಾಡಬೇಕು ಅಂತ ಹೋದಾಗ, ಡಿನ್ನರ್ ಮೀಟಿಂಗ್ ಮಾಡಬೇಕು ಅಂತ ಹೋದಾಗ ಅದನ್ನೇ ತಡೀತಾರೆ ಅಂತೇಳಿ ಆದರೆ ಏನು ಸಂದೇಶ ಅಂತ ಹೇಳಿ. ಹಾಗಾದರೆ ಮುಂದುವರೆದು ಇನ್ನೇನಾಗ್ತಾ ಇದೆ, ಡಿ ಕೆ she ವಿರುದ್ಧ ಖರ್ಗೆ ಅವರಿಗೆ ದೂರನ್ನು ಕೊಡ್ತಾ ಇದ್ದಾರೆ ಅಂತೇಳಿ. ದಾವಣಗೆರೆ ಸಭೆ ಬಳಿಕ ಇದೀಗ ದೆಹಲಿಗೆ ಸತೀಶ್ ಜಾರಕಿಹೊಳಿ ಅವರು ತೆರಳಿದ್ದಾರೆ. ದೆಹಲಿಗೆ ಹೋಗಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಮತ್ತು ದೆಹಲಿಯಲ್ಲಿ ನೂತನ ಕರ್ನಾಟಕ ಭವನ ನಿರ್ಮಾಣ ಸಂಬಂಧವಾಗಿ ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಇದು ಇಲಾಖೆಯ ಕೆಲಸದ ಸಂಬಂಧ. ಅಂದರೆ ದೆಹಲಿಯಲ್ಲಿ ಕರ್ನಾಟಕ ಭವನವನ್ನು ಹೊಸದಾಗಿ ಕರ್ನಾಟಕ ಭವನ ಕಟ್ಟಿಸಬೇಕಾಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಭೇಟಿ ಅಂತೇಳಿ ಮೇಲ್ನೋಟಕ್ಕಿರುವಂಥದ್ದು. ಆದರೆ ಕರ್ನಾಟಕ ಭವನ ನೆಪದಲ್ಲೇ ಹೈಕಮಾಂಡ್ ನಾಯಕರ ಭೇಟಿಗೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ದೆಹಲಿಗೆ ಹೋದಾಗ ಸುಮ್ಮನೆ ಹೋಗಿ ಬರೋಕ್ಕಾಗತ್ತಾ, ಅಲ್ಲೇ ದೆಹಲಿಗೆ ಹೋಗಿದ್ವಿ, ಹಾಗಾಗಿ ನಮ್ಮ ನಾಯಕರನ್ನ ಭೇಟಿಯಾಗಿ ಬಂದ್ವಿ ಅನ್ನುವಂತಹ ಸಹಜ ಸಾಮಾನ್ಯ ಉತ್ತರವನ್ನು, ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಬೇಕಾದ ತಯಾರಿಯನ್ನು ಆಲ್ರೆಡಿ ಮಾಡ್ಕೊಂಡಂಗಿದೆ. ಸೋನಿಯಾ ಗಾಂಧಿ, ಕೆ ಸಿ ವೇಣುಗೋಪಾಲ್ ಭೇಟಿಗೂ ಕೂಡ ಅವರು ಸಮಯಾವಕಾಶವನ್ನು ಕೇಳ್ತಾ ಇದ್ದಾರೆ, ಅವರ ಭೇಟಿಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅವರು ಆದರೂ ಸಿಗ್ಬೋದು ಅಥವಾ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಬೋದು. ಈ ರೀತಿಯಾಗಿ ಹಿರಿಯ ನಾಯಕರುಗಳನ್ನ ದೆಹಲಿಯಲ್ಲಿ ಭೇಟಿಯಾಗಬೇಕು. ಭೇಟಿಗೆ ಸಮಯ ಸಿಕ್ಕರೆ ಹಲವು ವಿಷಯವನ್ನು ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಅಂಶವನ್ನು ಸತೀಶ್ ಜಾರಕಿಹೊಳಿ ಅವರು ಇದೇ ಸಂದರ್ಭದಲ್ಲಿ ಹೇಳ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ತಮ್ಮ ನಿಲುವುಗಳಲ್ಲಿ ಅತ್ಯಂತ ಸ್ಪಷ್ಟ ಇದ್ದಾರೆ ಮತ್ತು ಏನು ಸಾಧಿಸಬೇಕೋ ಆ ಗುರಿಯ ಕಡೆಗೆ ನಿರಂತರ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ರಾಜ್ಯ ರಾಜಕಾರಣದ ಬಗ್ಗೆಯೂ ಮಾತುಕತೆಗೆ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಕೇವಲ ಸರ್ಕಾರದ ವಿಚಾರಗಳು ಮಾತ್ರ ಅಲ್ಲ, ರಾಜ್ಯ ರಾಜಕಾರಣದ ವಿಚಾರವನ್ನು, ಅದರಲ್ಲೂ ಮುಖ್ಯವಾಗಿ ಪಕ್ಷದ ಸಂಘಟನೆಯ ವಿಚಾರವನ್ನು ಅವರು ಮಾತಾಡಬಹುದು, ಪ್ರಸ್ತಾಪವನ್ನು ಮಾಡಬಹುದು. ದಲಿತ ಸಿ ಎಂ ವಿಚಾರದ ಬಗ್ಗೆಯೂ ಕೂಡ ಚರ್ಚೆ ಸಾಧ್ಯತೆ ಇದ್ದೇ ಇದೆ. ಒಂದು ವೇಳೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡುವುದೇ ಹೌದು ಅಂತೇಳಿ ಆದರೆ ಆಗ ದಲಿತ ನಾಯಕರೊಬ್ಬರು ಮುಖ್ಯಮಂತ್ರಿ ಆಗಬೇಕು, ಅದು ಸೂಕ್ತ ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಸಾಗಿರುವಂಥದ್ದು. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯೇ ಪ್ರಮುಖ ಅಜೆಂಡಾ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇವರೆಲ್ಲರ ಅಜೆಂಡಾ ಇರುವಂಥದ್ದು ಸದ್ಯಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾವಣೆ ಆಗಬೇಕು, ಮುಂದಿದ್ದು ಮುಂದೆ, ಆಗಿದ್ದು ಆಗತ್ತೆ, ಈ ರೀತಿಯಾದಂತಹ ಧೋರಣೆಯಲ್ಲಿ ಇದ್ದಾರೆ. ಡಿ ಕೆ she ಪಕ್ಷದಲ್ಲಿ ಸರ್ವಾಧಿಕಾರಿ ರೀತಿ ನಡೆದುಕೊಳ್ತಿದ್ದಾರೆ ಅನ್ನುವಂಥ ಅಸಮಾಧಾನವೂ ಕೂಡ ಈ ನಾಯಕರಲ್ಲಿದೆ. ವಿಶೇಷವಾಗಿ ದಲಿತ ಸಮುದಾಯದ ನಾಯಕರುಗಳಲ್ಲಿ ಇಂಥದ್ದೊಂದು ಅಸಮಾಧಾನ ಇದೆ, ವಾಲ್ಮೀಕಿ ಸಮುದಾಯದ ನಾಯಕರುಗಳಲ್ಲಿ ಇಂಥದ್ದೊಂದು ಅಸಮಾಧಾನ ಇದ್ದೇ ಇದೆ. ದಲಿತ ಸಮಾವೇಶಕ್ಕೆ ಬ್ರೇಕ್ ಹಾಕಿದ್ದು ಸರಿಯಲ್ಲ, ಇದು ಇವರ ಸಿಟ್ಟಿಗೆ ಕಾರಣ. ಎಸ್ ಸಿ ಎಸ್ ಟಿಗಳ ಒಂದು ಸಮಾವೇಶವನ್ನು ನಡೆಸಬೇಕು ಅಂಥೇಳಿ ಒಂದು ಸಭೆಯನ್ನು ಕರೆದಿದ್ರು, ಸಭೆ ನಡೆಯೋಕ್ಕೆ ಬಿಟ್ಟಿಲ್ಲ, ಇನ್ನು ಸಮಾವೇಶದ ಮಾತೆಲ್ಲಿ ಬಂತು ಅಂತ ಹೇಳಿ. ಹೀಗಾಗಿ ಈ ರೀತಿಯಾಗಿ ಬ್ರೇಕ್ ಹಾಕಿದ್ದು ಸರಿಯಲ್ಲ, ಇದು ಸಮುದಾಯಕ್ಕೆ ತಪ್ಪು ಸಂದೇಶ ರವಾನೆಯಾಗಿದೆ ಅಂತ ಹೇಳಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವರನ್ನ ನೇಮಿಸುವಂಥದ್ದು ಈ ಹಂತದಲ್ಲಿ ಅತ್ಯಂತ ಸೂಕ್ತ ಅನ್ನುವಂತಹ ಬೇಡಿಕೆಯನ್ನು ಮುಂದಿಡ್ತಿದ್ದಾರೆ. ಅಧ್ಯಕ್ಷರ ಬದಲಾವಣೆ ಆಗಬೇಕು, ಒಬ್ಬರಿಗೆ ಒಂದೇ ಹುದ್ದೆ, ಈ ನಿಯಮವನ್ನು ಕರ್ನಾಟಕದಿಂದಲೇ ಪಾಲನೆ ಮಾಡಬೇಕು. ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋದನ್ನು ಕರ್ನಾಟಕದಿಂದಲೇ ಪಾಲನೆ ಆಗಬೇಕು. ಯಾಕೆಂದರೆ ಇದು ಎ ಐ ಸಿ ಸಿ ಅಧ್ಯಕ್ಷರ ತವರು ರಾಜ್ಯ, ಇಲ್ಲಿನೇ ಅದು ಜಾರಿಯಾಗಲಿ, ನಂತರ ಉಳಿದ ಕಡೆಗಳಲ್ಲೂ ಕೂಡ ಜಾರಿಯಾಗಲಿ, ಈ ನಿಟ್ಟಿನಲ್ಲಿ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಜಾತಿ ಜನಗಣತಿ ವರದಿಗೂ ಕೂಡ ಅಡ್ಡಿಪಡಿಸಲಾಗ್ತಾ ಇದೆ. ಈ ಎಲ್ಲ ಕಾರಣವೂ ಕೂಡ ಇವರ ಸಿಟ್ಟಿಗೆ ಕಾರಣ ಆಗಿದೆ. ಅಂದರೆ ತಾವು ಬಲಿಷ್ಠ ಸಮುದಾಯದವರು ಅಂತ ಹೇಳಿಕೊಂಡು ಜಾತಿ ಜನಗಣತಿಯ ಮೂಲಕವಾಗಿ ಎಲ್ಲಿ ಹಿಂದುಳಿದವರು ಹಾಗೆಯೇ ದಲಿತ ವರ್ಗಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ಸಿಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಸಿಟ್ಟಾಗಿದ್ದಾರೆ. ಈ ವಿಚಾರವೂ ಕೂಡ ಬಹಳ ಮುಖ್ಯವಾದಂತಹ ವಿಷಯ ಆಗಿದೆ ದಲಿತ ನಾಯಕರುಗಳ ಸಿಟ್ಟಿಗೆ. ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದಾರೆ, ತೋರಿಸ್ತೀನಿ.
ಭೇಟಿ ಮಾಡ್ತೀವಿ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್ ಅವ್ರನ್ನ ಏನಾದ್ರು ಭೇಟಿಗೆ ಸಮಯ
ನೋಡೋಣ, ನಾಳೆಗೆ ಟೈಮ್ ಕೇಳಿದೀವಿ, ನಾಳೆ ಏನ ಇವತ್ತು ಭೇಟಿ ಆಗ್ತೀವಿ.
ಹ್ಮ್ ಹಾ ಸರ್.
ಅದೇ ಸರ್, ಅಲ್ಲ, ಈ ಪ್ರಯಾರಿಟಿ ಜೊತೆಗೆ ಆ ಪ್ರಯಾರಿಟಿನೂ ಇರುತ್ತಾ?
ಎಲ್ಲ ಅದಿದ್ದೇ ಇರುತ್ತೆ. ಬಂದಾಗ ನೀವು ಭೇಟಿ ಆಗಲೇಬೇಕಲ್ಲ.
ಹಾ ಸರ್.
ಏನಾದ್ರು ವಿಷಯಗಳಿದೆಯಾ ಸರ್
ಅಲ್ಲ
ಸ್ವಾಭಾವಿಕ ಕಾಮನ್ ಆಗಿ ಭೇಟಿಯಾಗಿ ಆಗ್ತೀವಿ.
ಪರ್ಟಿಕ್ಯುಲರ್?
ಯಾರೇ ಬಂದ್ರು ಕೂಡ ನಾಯಕರನ್ನ ಭೇಟಿ ಮಾಡ್ತಾ ವಾಡಿಕೆ, ಭೇಟಿ ಆಗ್ತೀವಿ ಅಷ್ಟೇ.
ಹಾಂ ಸರ್.
ಅಲ್ಲ, ಇದ್ರ ಜೊತೆಗೆ ನಾಳೆ ಎಸ್ ಟಿ ಸಮುದಾಯದ ನಾಯಕರು ಕೂಡ ಇಲ್ಲಿಗೆ ಬರ್ತಾರೆ, ಎಲ್ಲರೂ ಸೇರಿ ಭೇಟಿ ಆಗ್ತಾರೆ ಅನ್ನುವಂಥದ್ದು ಸರ್.
ಇಲ್ಲ ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಹಾ ಸರ್.
ನಾವು ಬಂದದ್ದು ನಮ್ಮ ಕರ್ನಾಟಕ ಭವನ.
ಕೆಲವು ಸಚಿವರು ಎಲ್ಲ ಬರ್ತಾರೆ ಅನ್ನೋಂಥ ಮಾಹಿತಿ.
ಬಂದೇ ಬರ್ತಾರೆ, ಮತ್ತು ಅವ್ರ ಸಂಬಂಧಪಟ್ಟದ ಇಲಾಖೆ ಕೆಲಸ ಇರ್ತದೆ.
ಹೀಗೆ ಸತೀಶ್ ಜಾರಕಿಹೊಳಿ ಅವರು ತಮ್ಮದೇ ಆದಂತಹ ಭೇಟಿಯ ಪ್ಲಾನನ್ನು ಮಾಡಿಕೊಂಡು ದೆಹಲಿಗೆ ಹೋಗಿದ್ದಾರೆ. ಮುಂದೇನಾಗುತ್ತೆ ಅನ್ನೋಂಥ ಕುತೂಹಲ ಇದ್ದೇ ಇರುವಂಥದ್ದು.